ಅನಿಗ ಕಾಂಪಟೆಂಟಸ್ ಅಂತ ಅಣ್ಣ ಅವರಲ್ಲಿ ಅವರು ಬಿಗಿ ಇಲ್ಲ ಅಣ್ಣ ಅವರು ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ ಅಪ್ಪ ನಮ್ಮ ಜೊತೆ ಇರೋದು ಸದ್ಯ ಅವರಾರೆ ಕರ್ಕೊಂಡು ದೇವರಿಗೆ ಏಳ್ಸು ದಿವಲ್ಲ ಅವನು ಎಲ್ಲ ಅವನು ಡ್ರೈವರ್ ಒಂದು ಅಫಿಡೇಟ್ ಸಹ ಮಾಡೋಕೆ ಎಲ್ಲ ಏನೋ ಅವನು ಏನೋ wrong ಕಡೆ ಕಳ್ಚರು ಸರಿ ಸರಿ ಅಣ್ಣ ನಾನು ಒಂದು ಅಪ್ಲಿಕೇಶನ್ ಮಾಡಿ ಮಾಡ್ತೀನಿ ಅಣ್ಣ ನಾಳೆ ನಾಳೆ ಅಣ್ಣ

ಹೌದಾ ಸದಾಶಿವ ನಾಗರಿಕ ಬರಕ್ಕೆ ಎಷ್ಟದಾಗತ್ತೆ ಅಣ್ಣ ಇಲ್ಲಿಂದ ಹೆಂಗೇ ಮಾಡಿ ಕೂಡ ಒಂದ್ ಒಂದು ಮುಕ್ಕಾಲ್ ಎರಡು ಗಂಟೆ ಆಗುತ್ತೆ ಒಂದುವರೆ ಗಂಟೆ ಹಾಗೆ ಆಯ್ತದಣ್ಣ ಎರಡು ಒಂದೂವರೆ ಗಂಟೆ ಆಯ್ತು ಅಷ್ಟು ದೂರವಾಗಿ ಉಳ್ಕೋತಾರ ನೀವು ಏನ್ ಮಾಡ್ತೀವಿ ಸ್ವಲ್ಪ ಸಿಟಿ ಬೇಡ ಊಟ ಇಲ್ಲಿ ಅಪಾರ್ಟ್ಮೆಂಟ್ ಇಲ್ಲಿ ಡಿ ಕೆ ಕೆರಿ ಕೊಡ್ತೀನಿ ಕೊಡಿಯಣ್ಣ ಕೊಡಿಯಣ್ಣ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಉಳಕೋದೆಲ್ಲ ಬಿಡು ಕರೆಕ್ಟ್ ಇರ್ತೀವಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ ನಿನ್ಗೆ ಏನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಕೊಡಿ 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 ಕೊಡಣ್ಣ ಹಾ ನಮಸ್ಕಾರ ಅಣ್ಣ ನಮಸ್ಕಾರ ಅಣ್ಣ ಕಾರ್ತಿಕ್ ಸಿಕ್ಕಿದ್ರೆ ಕೇಳಿ ನಾನು ಎಷ್ಟು ಬೆನ್ನ ನಿಂತಿದ್ದೇನೆ ಅಂತ ಈಗ ಪೆನ್ ಡ್ರೈವ್ ಹೋಗಿಲ್ಲ ಒಂದೇಳಾ ಅವನ ಒಂದ್ ಎರಡ್ ಸತ್ತ ಹೇಳಿದ್ ಕೇಳಿಲಿ ನಾನ್ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದಲ್ಲಿ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟನಲ್ಲ ಕೋರ್ಟ್ ಫೈಲ್ ಒಂದು ಶೀಲ್ಡ್ ಕವರ್ಗ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ನಾನಲ್ಲಿ ಅದನ್ನ ಸೈನ್ ಮಾಡಿಸಿದ ಕಾರ್ತಿಕ್ ನಾನು

ಒಂದ್ ಲಕ್ಷ ಪೆಂಡರ್ಣ ರೂಪಾಯಿ ಪೆಂಡ್ರಾಗ ಏನಾದ್ರೆ ಒಂದ್ ಲಕ್ಷ ಪೆಂಡ್ರಾಗ ಎಷ್ಟು ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ಬೇಕು ಯಾರು ಕೊಡ್ತಾರಣಿ ಮಾಡೋದ್ರೆ ಉದ್ಘಾಟ ಕೇಳ ಒಂದ್ ನಿಮಿಷ ಕೇಳಿ ಇನ್ನೇನೇನುಡಿಯೋಗಳಿದೆ ಬಿಡಾಡಿದ್ರೆ ಬಿಡಿಗೆ ನೀವ್ ಏನೇನಿದೆ ನಮಗೆ ಕೊಡಿ ನೀವೇನು ತಲೆ ಕೆಲ್ಸಕ್ಕೆ ಬೇಡ ಅವ್ರನ್ನ ಬಲಿ ಹಾಕಿ ಗವರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ